ಕರ್ನಾಟಕ ಟ್ರೂಪ್ಸು ಮತ್ತು ಜೈನ್ ನಾರಿ ಶಕ್ತಿ ಮಂಡಲದು ಟ್ರೂಪ್ಸ್ ಬರುತ್ತೆ. ಆಮೇಲೆ ಜಾಕಿಗಳು ಬರ್ತದೆ. 17, 15 ಜಾಕಿ ಇದೆ. ಟ್ಯಾಬ್ಲೆಟ್ಸು ಇದೆಲ್ಲ ಜೈನ್ ಧರ್ಮದ ಪ್ರಿನ್ಸಿಪಲ್ ಸಿದ್ಧಾಂತ ಜನ ಜನ ತನಕ ಹೋಗ್ತದೆ. ನೀವೆಲ್ಲ ಅಲ್ಲಿನೂ ಕವರೇಜ್ ಮಾಡಕ್ಕೆ ಬನ್ನಿರಿ. ಅಲ್ಲಿಂದ ಶ್ರೀ ಎಲ್ಲ ಜನ ಜನಕ್ಕೆ ಇದು ನ್ಯೂಸ್ ಹೋಗುತ್ತೆ. ಧನ್ಯವಾದಗಳು.
ನಮ್ಮ ವೈಸ್ ಪ್ರೆಸಿಡೆಂಟ್ ಮದನ್ ಮುಖೇಶ್ ಸುರಾಣ, ನಮ್ಮ secretary Neeraj Kataria, vice secretary Sushruth Chelawat ಮತ್ತು ನಮ್ಮ
ಕಾರ್ಯದರ್ಶಿ ನಾನು ಜೈನ್ ನೀರಜ್ ಕಟಾರಿಯಾ. ಎಲ್ಲರಿಗೂ ನಿಮಗೆ ನಮಸ್ಕಾರ. 10ನೇ ಏಪ್ರಿಲ್ ಗುರುವಾರ ಜೈನ್ ಧರ್ಮದ 24ನೆಯ ತೀರ್ಥಂಕರ್ ಶ್ರಮಣ್ ಭಗವಾನ್ ಮಹಾವೀರ್ ಸ್ವಾಮಿಯ 2624ನೆಯ ಜನ್ಮೋತ್ಸವ ಆಚರಿಸಿಕೊಳ್ತೀವಿ. ಸಮಸ್ತ ಜೈನ್ ಸಮಾಜ ಆಯೋಜನವನ್ನು ಮಾಡಿಕೆ ತತ್ಪರಿಸಿದೆ. ಈ ದಿನ ನಾವು ಬೆಳಗ್ಗೆ 7:30ರಿಂದ ಟೌನ್ ಹಾಲಿಂದ ಒಂದು ಮೆರವಣಿಗೆ ನಮ್ಮ ಗುರು ಭಗವಂತ ಜೊತೆಗೆ SP Road, Nagarathpete, Chickpet Jain Temple, BVK Iyengar Road, Hospital Road, Mysore Bank Circle, Seshadri Road. ಆದ ನಂತರ ನಾವು ಸುಮಾರು 10:10ಗೆ ಫ್ರೀಡಮ್ ಪಾರ್ಕ್ಗೆ ತಲುಪಿಸ್ತೀವಿ. ಈ ಮೆರವಣಿಗೆಯಲ್ಲಿ ಭಗವಾನ್ ಮಹಾವೀರ್ ಸ್ವಾಮಿಯ ಸಂದೇಶದ ಸಮಸ್ತ ನಾಡಿನ ಪ್ರಜೆಗೆ ಅವರ ಸಂದೇಶವನ್ನು 15 ಟ್ಯಾಬ್ಲಾಯ್ಡ್ಸ್ನಲ್ಲಿ ಬೇರೆ ಬೇರೆ ಸಂಘಟನೆ ಮಂಡಲಿಂದ ಸಹಯೋಗ ಸಿಕ್ಕಿದೆ. ಆದ ನಂತರ ಫ್ರೀಡಮ್ ಪಾರ್ಕ್ನಲ್ಲಿ 10:30ಗೆ ಗುರು ಭಗವಂತ್ ಮತ್ತೆ ರಾಷ್ಟ್ರದ ನಮ್ಮ VIPಸ್ಗಳನ್ನು ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಸಲು ಇನ್ವಿಟೇಷನ್ ಕೊಟ್ಟಿದ್ದೀವಿ. ಅದ ನಂತರ ಅಲ್ಲಿ ಗುರುಗಳ ಮತ್ತೆ ವೇದಿಕೆ ಮೇಲೆ ಬಂದಿರುವ VIPಗಳು ಉದ್ಬೋಧನ ಇರುತ್ತದೆ. ಸುಮಾರು 1:21ಕ್ಕೆ ನಮ್ಮ ಗುರು ಭಗವಂತ್ ಮುಖಾರವಿಂದ ಇಂದ ಮಹಾಮಂಗ್ಲಿಕ್ ಸಂಪೂರ್ಣ ಜೈನ ಸಮಾಜ ಮತ್ತೆ ಅಲ್ಲಿ ಬಂದಿರುವ ಜನಗರಿಗೆ ಸಿಗುತ್ತದೆ. ಮತ್ತೆ ಆ ದಿನ ಸಾಯಂಕಾಲ 7:30ಗೆ ಪ್ರಥಮ ತೀರ್ಥಂಕರ ಆದಿನಾಥ್ ಭಗವಾನ್ ಕ್ಯಾಂಪ್ ಇರುತ್ತೆ. ಅರೌಂಡ್ ಎವ್ರಿ ಇಯರ್ ನಾವು ಆ ಬ್ಲಡ್ ಡೊನೇಷನ್ ಕ್ಯಾಂಪಿಂದ 200 units blood donate ಮಾಡ್ತೀವಿ with the support of Lion Club. ಮತ್ತೆ ಅಲ್ಲಿ ಜನರುಗಳಿಗೆ ಕೆಲವು ಟೆಸ್ಟಿಂಗ್ ಇರುತ್ತೆ, ಬ್ಲಡ್ ಕ್ಯಾಂಪ್ಸ್ ಇರುತ್ತೆ, I camps ಇರುತ್ತೆ, ಮತ್ತೆ ಕ್ಯಾನ್ಸರ್ ಟೆಸ್ಟಿಂಗ್ ಇರುತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ಕ್ಯಾಂಪ್ಸ್ ಇರುತ್ತೆ, ಆ ಥರ ಒಂದು.
ಈ ಸಲ 10th April 2624, 2624ನೇ ಭಗವಾನ್ ಮಹಾವೀರ್ ಅವರ ಜನ್ಮ ಕಲ್ಯಾಣಕ ಮಹೋತ್ಸವ ಇದೆ. ನಮ್ಮ ಸಂಸ್ಥೆ ಜೈನಿ ಯುವ ಸಂಘಟನಾ ಕೆಲವು 37th year ಇದು. ಲಾಸ್ಟ್ 37 ಇಯರ್ಸ್ ಇಂದ ಕಂಟಿನ್ಯೂ ದೇವರ ಆಶೀರ್ವಾದದಿಂದ ಮತ್ತು ನಿಮ್ಮ ಎಲ್ಲ ಪ್ರೆಸ್ ಅವ್ರ ಸಹಕಾರದಿಂದ, ಕರ್ನಾಟಕ ಜನತೆಯ ಸಪೋರ್ಟ್ ಇಂದ ಫ್ರೀಡಂ ಪಾರ್ಕ್ ಅಲ್ಲಿ ಆಚರಿಸ್ತಾ ಇದ್ದೀವಿ. ಸದಾ ನಿಮ್ಮ ಎಲ್ಲ ಪ್ರೆಸ್ ರಿಪೋರ್ಟ್ ಹೇಳೋ ತರ 9ನೇ ತಾರೀಕು ಮತ್ತೆ 10ನೇ ತಾರೀಕು 2 ದಿನಾನೂ ಬರಬೇಕು. ಜೈನ್ ಸಮಾಜದ ಕಾರ್ಯಕ್ರಮ ಇದೆ. 10ನೇ ತಾರೀಕು ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ್ಕೆ ಇದೆ. ಅದಕ್ಕಿಂತ ಒಂದಿನ ಮುಂಚೆ ನೌಕಾರ ಮಹಾಮಂತ್ರ ದಿನ ಇದೆ. ಸೊ ಈ ಸಲ ನಾವು ಭಗವಾನ್ ಮಹಾವೀರ್ ಜಯಂತಿಯ ಪ್ರೋಗ್ರಾಮು 2 ದಿನ ನಡೆಸ್ತಾ ಇದ್ದೀವಿ. ಸೊ ಎಲ್ಲರಿಗೂ ರಿಕ್ವೆಸ್ಟ್ ಇದೆ, ದಯವಿಟ್ಟು ಬರಬೇಕು, ಜಾಸ್ತಿಯಿಂದ ಜಾಸ್ತಿ ಪ್ರಚಾರ ಮಾಡಬೇಕು. ಮತ್ತೆ ನೌಕಾರ ಮಂತ್ರದಲ್ಲೂ ಮಹಿಮೆ ಇದೆ, ಅದೆಲ್ಲ ಡೀಟೇಲ್ಸ್ ಎಲ್ಲ ಮೊನ್ನೆ ಕೊಟ್ಟಿದ್ದೀವಿ. ಸೊ ಭಗವಾನ್ ಮಹಾವೀರ್ ಅವರ ಜೀವ ಔರ್ ಜೀನೆ ದೋ, ಬಾಲು ಬಾಲರು ಬಿಡು, ಆ ಸಂದೇಶ ಜನ ಜನಕ್ಕೂ ಹೋಗಿ ಸೇರ್ಬೇಕು. ನಾವೆಲ್ಲ ಖುಷಿಯಾಗಿರ್ಬೇಕು, ಬೇರೆಯವ್ರಿಗೂ ತೊಂದರೆ ಯಾರು ನಾವು ಕೊಡಬಾರ್ದು ಅಂತ ಸಂದೇಶ ಭಗವಾನ್ ಮಹಾವೀರ್ ಅವರ ಸಂದೇಶ. ಅಂತ ಸಂದೇಶದಿಂದ ನಾವೆಲ್ಲ ಮುಂದೆ ಬರಿಬೇಕು, ನಮ್ಮ ಕರ್ನಾಟಕ ರಾಜ್ಯ ಮುಂದೆ ಬರಿಬೇಕು, ಭಾರತ ದೇಶ ಇನ್ನೂ ಬೆಳಿಬೇಕಂತ ಹಾರೈಸ್ತಾ ತಮ್ಮೆಲ್ಲರಿಗೂ ವಂದನೆ.
ಪ್ರಥಮ್ ತೀರ್ಥಂಕರ್ ಪ್ರಭು ಮಹಾವೀರ್ 24 ತೀರ್ಥಂಕರ್ ಇದ್ದಾರೆ. ಫಸ್ಟ್ ತೀರ್ಥಂಕರ್ ಆದಿನಾಥ್ ಪ್ರಭುದು ಪಂಚಕಲ್ಯಾಣ. ಪಂಚಕಲ್ಯಾಣಕ್ಕಂದ್ರೆ ಚವನ್, ಜನ್ಮ, ದೀಕ್ಷಾ, ಕೇವಲ್ ಜ್ಞಾನ್ ಮತ್ತೆ ನಿರ್ವಾಣ. ಈ ಪಂಚ ಕಲ್ಯಾಣಕ್ಕಲ್ಲಿ ಡ್ರಾಮಾ ಮತ್ತೆ ಸ್ಕಿಟ್ ರೂಪಕ ಪ್ರಕಾರದಿಂದ ಅಲ್ಲಿ ನಾವು ತೋರಿಸ್ತೀವಿ. ಆಡಿಯೋ ವಿಜುವಲ್ ಪ್ರೋಗ್ರಾಮ್ ಇರುತ್ತೆ, ಡ್ರಾಮಾ ಇರುತ್ತೆ. ಅದಾದ್ಮೇಲೆ ಇದು ನಮ್ಮ ಜೈನರಲ್ಲಿ ಒಂದು ಶಾಶ್ವತ ಶ್ಲೋಕ ಇದೆ, ಭಕ್ತಾಮರ್ ಸ್ತೋತ್ರ. ಆ ಸ್ತೋತ್ರದ ರಚನಾ ಹೆಂಗೆ ಆಯಿತು, ಯಾವ ಪರಿಸ್ಥಿತಿ ಆಯಿತು, ಯಾವ ಪರಿಸ್ಥಿತಿನಲ್ಲಿ ಆಯಿತು, ಅದಾದ್ಮೇಲೆ ಕರೆಂಟ್ ಟೈಮ್ಸ್ದಲ್ಲಿ ಇವಾಗ ಪರಿಪ್ರೇಕ್ಷ್ಯದಲ್ಲಿ ಆ ಸ್ತೋತ್ರದ್ದು ಏನು ಇಂಪಾರ್ಟೆನ್ಸ್ ಇದೆ ಅದನ್ನು ಅಲ್ಲಿ ತೋರಿಸ್ತೀವಿ. ಸೊ ಈ ಪ್ರಕಾರದ ಮೂರು ಕಾರ್ಯಕ್ರಮಗಳು ಇದೆ. ಫಸ್ಟ್ ಪ್ರೊಸೆಷನ್ ಟೌನ್ ಹಾಲ್ ಇಂದ, ಸೆಕೆಂಡ್ ಮೇನ್ ಪಂಡಾಲ್ ಫ್ರೀಡಮ್ ಪಾರ್ಕ್ ಕುಂಡಲ್ಪುರ್ ನಗರಿ ಮಧ್ಯಾಹ್ನ ಪ್ರೋಗ್ರಾಮ್, ಬೆಳಿಗ್ಗೆಯಿಂದ 10 ಓ ಕ್ಲಾಕ್ ಇಂದ 12:30, 1 ಓ ಕ್ಲಾಕ್ ತನಕ, ಆಮೇಲೆ ಸಾಯಂಕಾಲ ಈ ಪ್ರೋಗ್ರಾಮ್. ಈ ತರದ್ದು ಫುಲ್ ಡೇ ಶೆಡ್ಯೂಲ್ ಇದೆ, ಎಲ್ಲರಿಗೆ ಅಲ್ಲಿ ಬರಬೇಕು. ಮತ್ತೆ ನಮ್ಮ ಜೈನ್ ಯುವ ಸಂಘಟನ್ದು ಇನ್ನೊಂದು ಸಂಸ್ಥೆ ಇದೆ, ಜೈನ್ ಯುವ ಸಂಘಟನ್ ಸೇವಾ ಟ್ರಸ್ಟ್. ಅದರಲ್ಲಿ ನಾವು ಮಾನವ ಸೇವೆಗೆ ಮೂರು ತರದ್ದು ಕೆಲಸ ಮಾಡಿಸ್ತೀವಿ. ಫಸ್ಟ್ ಇದೆ ಅರ್ಧ ಮೂಲ್ಯದಲ್ಲಿ ಮೆಡಿಕಲ್ ಸಪೋರ್ಟ್ ಕೊಡ್ತೀವಿ. ಇನ್ನೊಂದು ಇದೆ, ಯಾರಿಗೆ ಹಾಸ್ಪಿಟಲ್ನಲ್ಲಿ ಸಪೋರ್ಟ್ ಬೇಕಾದರೆ ಅಲ್ಲಿನೂ ನಾವು ಸಪೋರ್ಟ್ ಮಾಡಿಸ್ತೀವಿ. ಸೊ ಇದು ಜೈನ್ ಯುವ ಸಂಘಟನ್ ಸೇವಾ ಟ್ರಸ್ಟ್ ಅಂತ ಇದೆ. ಅದರಲ್ಲಿ ಮೂರು ಸೇವೆಗಳು ನಾವು ಎಲ್ಲರಿಗೆ ಕೊಡಿಸ್ತೀವಿ.
ಮತ್ತೆ ನಿಮ್ಮ ಪ್ರೆಸ್ ನೋಟ್ನಲ್ಲಿ ಅದಿದೆ, ಅದಕ್ಕೆ ಇನ್ನೂ ಸ್ವಲ್ಪ ಡೀಟೇಲ್ಸ್.
ಫೋರ್ ಸೆಟ್ಸ್ ಇದೆ. ಆ ಸೆಟ್ಸ್ ಅಲ್ಲಿ ನಮ್ಮ ಅವರು ನಾಲ್ಕು ಜನ, ನಾಲ್ಕು ಸೆಟ್ಸ್ ಕಡೆಯಿಂದಾನು ರಿಪ್ರೆಸೆಂಟ್ ಮಾಡೋರು ನಾಲ್ಕು ಡಿಗ್ನಿಟರೀಸ್ ಬರ್ತಾರೆ. ಆದಿನಾಥ್ ಜೈನ್ ಟೆಂಪಲ್ ಕಡೆಯಿಂದ ಶ್ರೀ ಗೌತಮ್ ಜಿ ಸೋಲಂಕಿ ಅವರು ರಿಪ್ರೆಸೆಂಟ್ ಮಾಡ್ತಾರೆ. ಆಮೇಲೆ ಆಲ್ ಇಂಡಿಯಾ ಜೈನ್ ಕಾನ್ಫರೆನ್ಸ್ ಕಡೆಯಿಂದ ನಮ್ಮ ಪ್ರಕಾಶ್ ಜಿ ಬುರಡ್ ಅಂತ ಅವರು ಇದು ಮಾಡ್ತಾರೆ, ರಿಪ್ರೆಸೆಂಟ್ ಮಾಡ್ತಾರೆ. ಶ್ವೇತಾಂಬರ್ ತೇರಾಪಂತ್ ಸಭಾಯಿಂದ ಪಾರಸ್ಮಲ್ಜಿ ಬನ್ಸಾಲಿ ಅವರು ರಿಪ್ರೆಸೆಂಟ್ ಮಾಡ್ತಾರೆ. ಆಮೇಲೆ ಕರ್ನಾಟಕ ಜೈನ್ ಭವನ್, ಕರ್ನಾಟಕ ಜೈನ್ ಅಸೋಸಿಯೇಷನ್ ಇಂದ ಶ್ರೀ ದಿಗಂಬರ್ ಕರ್ನಾಟಕ ಜೈನ್ ಅಸೋಸಿಯೇಷನ್ ಇಂದ ಶ್ರೀ ಜಿತೇಂದರ್ ಜಿ ಜೈನ್ ಅವರು ನಮ್ಗೆ ರಿಪ್ರೆಸೆಂಟ್ ಮಾಡ್ತಾರೆ. ಅದಕ್ಕೆ.